ಇಂದಿನ ಅನಿಶ್ಚಿತ ಜೀವನದಲ್ಲಿ ಆರೋಗ್ಯ, ಉದ್ಯೋಗ, ವ್ಯವಹಾರ, ಕುಟುಂಬದ ಜವಾಬ್ದಾರಿಗಳು ಎಲ್ಲವೂ ಯಾವಾಗ ಬೇಕಾದರೂ ಬದಲಾಗಬಹುದು. ಈ ಕಾರಣದಿಂದ ಪ್ರತಿಯೊಬ್ಬ ವ್ಯಕ್ತಿಯೂ ತಮ್ಮ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಲು, ತಮ್ಮ ಕುಟುಂಬಕ್ಕೆ ಆರ್ಥಿಕ ರಕ್ಷಣೆ ಒದಗಿಸಲು ಮತ್ತು ನಿವೃತ್ತಿ ಜೀವನವನ್ನು ನೆಮ್ಮದಿಯಿಂದ ಕಳೆಯಲು ಹಣಕಾಸು ಯೋಜನೆ ಮಾಡುವುದು ಅತ್ಯಗತ್ಯವಾಗಿದೆ. ಇಂತಹ ಸಂದರ್ಭಗಳಲ್ಲಿ ಭಾರತೀಯ ಜೀವ ವಿಮಾ ನಿಗಮ ಅಂದರೆ LIC ವರ್ಷಗಳಿಂದಲೂ ಜನರ ವಿಶ್ವಾಸವನ್ನು ಗಳಿಸಿರುವ ಸಂಸ್ಥೆಯಾಗಿದೆ. ವಿಶ್ವಾಸ, ಭದ್ರತೆ ಮತ್ತು ದೀರ್ಘಕಾಲೀನ ಉಳಿತಾಯಕ್ಕೆ LIC ಒಂದು ಗಟ್ಟಿಯಾದ ಆಧಾರವಾಗಿದೆ ಎಂಬುದನ್ನು ಲಕ್ಷಾಂತರ ಭಾರತೀಯರ ಅನುಭವವೇ ಹೇಳುತ್ತದೆ. ಭಾರತದಲ್ಲಿ ಹೂಡಿಕೆ ಮತ್ತು ವಿಮಾ ಕ್ಷೇತ್ರದಲ್ಲಿ ಹಲವು ಖಾಸಗಿ ಸಂಸ್ಥೆಗಳು ಬಂದಿವೆ. ಆಕರ್ಷಕ ಜಾಹೀರಾತುಗಳು, ಹೆಚ್ಚಿನ ಲಾಭದ ಭರವಸೆ, ತ್ವರಿತ ಲಾಭಗಳ ಮಾತುಗಳನ್ನು ಕೇಳಿಸುತ್ತಿವೆ. ಆದರೆ ಇಂತಹ ಸಮಯದಲ್ಲೂ ಜನರು ಇನ್ನೂ LIC ಮೇಲೆ ಹೆಚ್ಚಿನ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಕಾರಣವೇನೆಂದರೆ LIC ಕೇವಲ ಲಾಭವನ್ನಷ್ಟೇ ಅಲ್ಲ, ಸುರಕ್ಷತೆ, ಸ್ಥಿರತೆ ಮತ್ತು ದೀರ್ಘಕಾಲೀನ ಭರವಸೆಯನ್ನು ನೀಡುತ್ತದೆ. ವಿಶೇಷವಾಗಿ ಮಧ್ಯಮ ವರ್ಗದ ಕುಟುಂಬಗಳು, ಸರ್ಕಾರಿ ನೌಕರರು, ಖಾಸಗಿ ಉದ್ಯೋಗಿಗಳು, ಸಣ್ಣ ವ್ಯಾಪಾರಿಗಳು, ರೈತರು ಎಲ್ಲರೂ ತಮ್ಮ ಉಳಿತಾಯದ ಒಂದು ಭಾಗವನ್ನು LIC ಯೋಜನೆಗಳಲ್ಲಿ ಹೂಡಿಕೆ ಮಾಡುವುದನ್ನು ಹೆಚ್ಚು ಸುರಕ್ಷಿತ ಎಂದು ಭಾವಿಸುತ್ತಾರೆ. ಇಂತಹ LICಯ ಪ್ರಮುಖ ಮತ್ತು ಜನಪ್ರಿಯ ಯೋಜನೆಗಳಲ್ಲಿ ಒಂದಾಗಿದೆ LIC Jeevan Anand ಯೋಜನೆ, ಯೋಜನೆ ಸಂಖ್ಯೆ 915. ಈ ಯೋಜನೆಯ ವಿಶೇಷತೆ ಏನೆಂದರೆ ಇದು ಉಳಿತಾಯ ಮತ್ತು ರಕ್ಷಣೆಯ ಎರಡೂ ಪ್ರಯೋಜನಗಳನ್ನು ಒಟ್ಟಾಗಿ ನೀಡುತ್ತದೆ. ಸಾಮಾನ್ಯವಾಗಿ ಕೆಲ ವಿಮಾ ಯೋಜನೆಗಳು ಕೇವಲ ರಕ್ಷಣೆ ಕೊಡುತ್ತವೆ, ಕೆಲವು ಕೇವಲ ಉಳಿತಾಯಕ್ಕೆ ಸೀಮಿತವಾಗಿರುತ್ತವೆ. ಆದರೆ ಜೀವನ್ ಆನಂದ್ ಯೋಜನೆ ಈ ಎರಡನ್ನೂ ಸಮತೋಲನವಾಗಿ ಒದಗಿಸುತ್ತದೆ. ಇದರಿಂದಾಗಿ ಇದು ಸಾಮಾನ್ಯ ಜನರಲ್ಲಿ ಅತ್ಯಂತ ಜನಪ್ರಿಯ ಯೋಜನೆಯಾಗಿದೆ. ಬಹುತೇಕ ಜನರು ವಿಮಾ ಯೋಜನೆ ತೆಗೆದುಕೊಳ್ಳಲು ಹಿಂಜರಿಯುವ ಪ್ರಮುಖ ಕಾರಣವೇನೆಂದರೆ ಪ್ರೀಮಿಯಂ ತುಂಬಾ ದುಬಾರಿ ಎಂಬ ಭಯ. ಪ್ರತಿ ತಿಂಗಳು ಇಷ್ಟು ಹಣ ಕಟ್ಟುವುದು ಕಷ್ಟ, ಇಷ್ಟು ವರ್ಷ ಕಟ್ಟಬೇಕಾ, ಇದು ನಮ್ಮ ಬಜೆಟ್ಗೆ ಹೊಂದುತ್ತದೆಯೇ ಎಂಬ ಪ್ರಶ್ನೆಗಳು ಸಹಜವಾಗಿ ಬರುತ್ತವೆ. ಆದರೆ ಜೀವನ್ ಆನಂದ್ ಯೋಜನೆಯ ಲೆಕ್ಕಾಚಾರವನ್ನು ನೋಡಿದರೆ ಇದು ಸಾಮಾನ್ಯ ಜನರ ಸಾಮರ್ಥ್ಯವನ್ನು ಗಮನದಲ್ಲಿಟ್ಟುಕೊಂಡೇ ವಿನ್ಯಾಸಗೊಳಿಸಲಾಗಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಉದಾಹರಣೆಗೆ, ನೀವು 35 ವರ್ಷ ವಯಸ್ಸಿನವರಾಗಿದ್ದೀರಿ ಎಂದು ಊಹಿಸೋಣ. ನೀವು 5 ಲಕ್ಷ ರೂಪಾಯಿ ವಿಮಾ ಮೊತ್ತದ ಜೀವನ್ ಆನಂದ್ ಪಾಲಿಸಿಯನ್ನು ಆಯ್ಕೆ ಮಾಡಿಕೊಂಡರೆ 35 ವರ್ಷಗಳ ಅವಧಿಗೆ ನಿಮ್ಮ ವಾರ್ಷಿಕ ಪ್ರೀಮಿಯಂ ಸುಮಾರು 16,300 ರೂಪಾಯಿಗಳಷ್ಟಾಗುತ್ತದೆ. ಈ ಮೊತ್ತವನ್ನು ತಿಂಗಳ ಆಧಾರದ ಮೇಲೆ ನೋಡಿದರೆ ಪ್ರತಿ ತಿಂಗಳು ಸುಮಾರು 1,400 ರೂಪಾಯಿಗಳಷ್ಟಾಗುತ್ತದೆ. ದಿನದ ಮಟ್ಟದಲ್ಲಿ ಲೆಕ್ಕ ಹಾಕಿದರೆ ದಿನಕ್ಕೆ ಸರಿಸುಮಾರು 45ರಿಂದ 46 ರೂಪಾಯಿ ಮಾತ್ರ. ಅಂದರೆ ಒಂದು ಕಪ್ ಚಹಾ, ಒಂದು ಚಿಕ್ಕ ಸ್ನ್ಯಾಕ್ ಅಥವಾ ಅನಾವಶ್ಯಕ ಖರ್ಚನ್ನು ಕಡಿಮೆ ಮಾಡಿದರೆ ಉಳಿಸಬಹುದಾದ ಮೊತ್ತ. ಇಂತಹ ಸಣ್ಣ ಮೊತ್ತವನ್ನು ಶಿಸ್ತಿನಿಂದ ಪ್ರತಿದಿನ ಉಳಿಸುವ ಮೂಲಕ ನೀವು ಭವಿಷ್ಯದಲ್ಲಿ ಲಕ್ಷಾಂತರ ರೂಪಾಯಿಗಳ ನಿಧಿಯನ್ನು ನಿರ್ಮಿಸಬಹುದು.
ಇದನ್ನೇ ನಾವು ಸಾಮಾನ್ಯ ಭಾಷೆಯಲ್ಲಿ ಹೇಳುವುದಾದರೆ, ದಿನದ ಚಹಾ ಖರ್ಚಿನಿಂದಲೇ ನೀವು ದೊಡ್ಡ ನಿಧಿಯನ್ನು ಕಟ್ಟಿಕೊಳ್ಳಬಹುದು. ಅನೇಕರು ನನ್ನ ಆದಾಯ ಕಡಿಮೆ, ಹೂಡಿಕೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಆದರೆ ಇಂತಹ ಯೋಜನೆಗಳು ನಮಗೆ ಕಲಿಸುವ ಪಾಠವೇನೆಂದರೆ, ದೊಡ್ಡ ಉಳಿತಾಯಕ್ಕೆ ದೊಡ್ಡ ಆದಾಯ ಅಗತ್ಯವಿಲ್ಲ. ಸಣ್ಣ ಮೊತ್ತವನ್ನು ಶಿಸ್ತಿನಿಂದ ದೀರ್ಘಕಾಲದವರೆಗೆ ಉಳಿಸುವುದೇ ಮುಖ್ಯ. ಈಗ ಪ್ರಶ್ನೆ ಬರುತ್ತದೆ, ಇಷ್ಟು ವರ್ಷ ಪ್ರೀಮಿಯಂ ಕಟ್ಟಿದ ನಂತರ ಕೊನೆಗೆ ಎಷ್ಟು ಮೊತ್ತ ಸಿಗುತ್ತದೆ? ಜೀವನ್ ಆನಂದ್ ಯೋಜನೆಯಲ್ಲಿ ಮೆಚ್ಯೂರಿಟಿ ಸಮಯದಲ್ಲಿ ನಿಮಗೆ ಸಿಗುವ ಮೊತ್ತವು ನಿಮ್ಮ ಮೂಲ ವಿಮಾ ಮೊತ್ತ, ವರ್ಷದಿಂದ ವರ್ಷಕ್ಕೆ ಸೇರಿದ ಬೋನಸ್ ಮತ್ತು ಅಂತಿಮ ಹೆಚ್ಚುವರಿ ಬೋನಸ್ ಸೇರಿ ನಿರ್ಧಾರವಾಗುತ್ತದೆ. ಪ್ರಸ್ತುತ ಬೋನಸ್ ದರಗಳನ್ನು ಆಧರಿಸಿ ನೋಡಿದರೆ, 5 ಲಕ್ಷ ರೂಪಾಯಿ ವಿಮಾ ಮೊತ್ತದ ಪಾಲಿಸಿಗೆ ಅವಧಿ ಪೂರ್ಣಗೊಂಡಾಗ ಸುಮಾರು 25 ಲಕ್ಷ ರೂಪಾಯಿಗಳಷ್ಟಾದ ಮೊತ್ತ ಸಿಗುವ ಸಾಧ್ಯತೆಯಿದೆ ಎಂದು ಲೆಕ್ಕಾಚಾರಗಳು ಸೂಚಿಸುತ್ತವೆ. ಇದರಲ್ಲಿ ನಿಮ್ಮ ಮೂಲ ವಿಮಾ ಮೊತ್ತ, ವರ್ಷದಿಂದ ವರ್ಷಕ್ಕೆ ಸೇರಿದ ಸರಳ ಬೋನಸ್ಗಳು ಮತ್ತು ಕೊನೆಯ ಹಂತದಲ್ಲಿ ದೊರೆಯುವ ಅಂತಿಮ ಹೆಚ್ಚುವರಿ ಬೋನಸ್ ಸೇರಿರುತ್ತದೆ. ಇದು ಏನನ್ನು ಸೂಚಿಸುತ್ತದೆ ಎಂದರೆ, ನೀವು ದಿನಕ್ಕೆ ಕೇವಲ 45 ರೂಪಾಯಿ ಉಳಿಸಿದರೆ ದೀರ್ಘಾವಧಿಯಲ್ಲಿ ಅದು ಲಕ್ಷಾಂತರ ರೂಪಾಯಿಗಳಾಗಿ ಮಾರ್ಪಾಡಾಗುತ್ತದೆ. ನಿವೃತ್ತಿ ಸಮಯದಲ್ಲಿ ಮಕ್ಕಳ ಶಿಕ್ಷಣಕ್ಕೆ, ಮಗೆಯ ವಿವಾಹಕ್ಕೆ, ಆರೋಗ್ಯ ವೆಚ್ಚಕ್ಕೆ ಅಥವಾ ಯಾವುದೇ ದೊಡ್ಡ ಅಗತ್ಯಕ್ಕೆ ಈ ಮೊತ್ತ ಬಹಳ ಉಪಯುಕ್ತವಾಗುತ್ತದೆ. ಇದು ಕೇವಲ ಹಣದ ಲಾಭವಲ್ಲ, ಇದು ನಿಮ್ಮ ಜೀವನಕ್ಕೆ ಆರ್ಥಿಕ ನೆಮ್ಮದಿಯನ್ನು ನೀಡುವ ಭರವಸೆ. ಜೀವನ್ ಆನಂದ್ ಯೋಜನೆಯ ಮತ್ತೊಂದು ಅತ್ಯಂತ ವಿಶಿಷ್ಟ ಮತ್ತು ಮಹತ್ವದ ವಿಶೇಷತೆ ಏನೆಂದರೆ, ಇದು ಜೀವನದ ಜೊತೆಗೆ ಜೀವನದ ನಂತರವೂ ರಕ್ಷಣೆಯನ್ನು ಒದಗಿಸುತ್ತದೆ. ಸಾಮಾನ್ಯವಾಗಿ ಹೆಚ್ಚಿನ ವಿಮಾ ಪಾಲಿಸಿಗಳಲ್ಲಿ ಅವಧಿ ಮುಗಿದ ನಂತರ ಮತ್ತು ಮೆಚ್ಯೂರಿಟಿ ಮೊತ್ತವನ್ನು ಪಡೆದ ಬಳಿಕ ಪಾಲಿಸಿ ಅಂತ್ಯಗೊಳ್ಳುತ್ತದೆ. ಅಂದರೆ ನಂತರ ಯಾವುದೇ ವಿಮಾ ರಕ್ಷಣೆ ಇರುವುದಿಲ್ಲ. ಆದರೆ ಜೀವನ್ ಆನಂದ್ ಯೋಜನೆಯಲ್ಲಿ ಹಾಗಲ್ಲ. ಈ ಯೋಜನೆಯಲ್ಲಿ ನೀವು ಪಾಲಿಸಿಯ ಅವಧಿ ಪೂರ್ಣಗೊಳಿಸಿ ಮೆಚ್ಯೂರಿಟಿ ಮೊತ್ತವನ್ನು ಪಡೆದ ನಂತರವೂ ನಿಮ್ಮ ಜೀವಿತ ಪೂರ್ತಿ ವಿಮಾ ರಕ್ಷಣೆ ಮುಂದುವರಿಯುತ್ತದೆ. ಉದಾಹರಣೆಗೆ, ನೀವು 5 ಲಕ್ಷ ರೂಪಾಯಿ ವಿಮಾ ಮೊತ್ತದ ಪಾಲಿಸಿಯನ್ನು ತೆಗೆದುಕೊಂಡಿದ್ದೀರಿ ಎಂದು ಊಹಿಸೋಣ. ಅವಧಿ ಮುಗಿದಾಗ ನೀವು ಸುಮಾರು 25 ಲಕ್ಷ ರೂಪಾಯಿ ಮೆಚ್ಯೂರಿಟಿ ಮೊತ್ತವನ್ನು ಪಡೆದಿದ್ದೀರಿ. ಸಾಮಾನ್ಯವಾಗಿ ಇಷ್ಟರಲ್ಲಿ ವಿಮಾ ರಕ್ಷಣೆ ಮುಗಿಯಬೇಕು. ಆದರೆ ಜೀವನ್ ಆನಂದ್ ಯೋಜನೆಯಲ್ಲಿ ಹಾಗಲ್ಲ. ಇದಾದ ನಂತರವೂ ನಿಮ್ಮ ಮೇಲೆ 5 ಲಕ್ಷ ರೂಪಾಯಿ ವಿಮಾ ರಕ್ಷಣೆ ಜೀವಿತಾವಧಿ ಪೂರ್ತಿ ಮುಂದುವರಿಯುತ್ತದೆ. ಅಂದರೆ ನೀವು ಮೆಚ್ಯೂರಿಟಿ ಮೊತ್ತವನ್ನು ಪಡೆದ ನಂತರವೂ ನಿಮ್ಮ ಮರಣ ಸಂಭವಿಸಿದಾಗ ನಿಮ್ಮ ನಾಮನಿರ್ದೇಶಿತರಿಗೆ 5 ಲಕ್ಷ ರೂಪಾಯಿ ಮರಣ ಲಾಭವಾಗಿ ದೊರೆಯುತ್ತದೆ. ಇದು ಕುಟುಂಬದ ದೃಷ್ಟಿಯಿಂದ ಬಹಳ ಮಹತ್ವದ ವಿಶೇಷತೆ. ಪಾಲಿಸಿದಾರರು ಬದುಕಿರುವವರೆಗೆ ಉಳಿತಾಯದ ಲಾಭವನ್ನು ಪಡೆಯುತ್ತಾರೆ ಮತ್ತು ಅವರ ಮರಣದ ನಂತರವೂ ಕುಟುಂಬಕ್ಕೆ ಆರ್ಥಿಕ ರಕ್ಷಣೆ ದೊರೆಯುತ್ತದೆ. ಇದರಿಂದಾಗಿ ಜೀವನ್ ಆನಂದ್ ಯೋಜನೆ ಅನೇಕ ಕುಟುಂಬಗಳಿಗೆ ದ್ವಿತೀಯ ಭದ್ರತಾ ಕವಚದಂತೆ ಕಾರ್ಯನಿರ್ವಹಿಸುತ್ತದೆ. ಇದಲ್ಲದೆ ಈ ಯೋಜನೆಯು ತೆರಿಗೆ ಉಳಿತಾಯಕ್ಕೂ ಸಹಕಾರಿ. ಭಾರತದಲ್ಲಿ ತೆರಿಗೆ ಯೋಜನೆ ಒಂದು ಮಹತ್ವದ ವಿಷಯ. ಸರಿಯಾದ ಹೂಡಿಕೆಗಳ ಮೂಲಕ ನಾವು ತೆರಿಗೆ ಭಾರವನ್ನು ಕಡಿಮೆ ಮಾಡಿಕೊಳ್ಳಬಹುದು. LIC Jeevan Anand ಪಾಲಿಸಿಯಲ್ಲಿ ನೀವು ಪಾವತಿಸುವ ಪ್ರೀಮಿಯಂಗಳು ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ 80C ಅಡಿಯಲ್ಲಿ ತೆರಿಗೆ ವಿನಾಯಿತಿಗೆ ಅರ್ಹವಾಗುತ್ತವೆ. ಅಂದರೆ ನಿಮ್ಮ ಒಟ್ಟು ಆದಾಯದಿಂದ ಈ ಪ್ರೀಮಿಯಂ ಮೊತ್ತವನ್ನು ಕಡಿತಗೊಳಿಸಿ ತೆರಿಗೆ ಲೆಕ್ಕ ಹಾಕಬಹುದು. ಇದು ಮಧ್ಯಮ ವರ್ಗದವರಿಗೆ ದೊಡ್ಡ ಲಾಭ.
ಇದಕ್ಕಿಂತಲೂ ಮುಖ್ಯವಾಗಿ, ಈ ಪಾಲಿಸಿಯ ಮೂಲಕ ನಿಮಗೆ ದೊರೆಯುವ ಮೆಚ್ಯೂರಿಟಿ ಮೊತ್ತ ಮತ್ತು ಮರಣ ಲಾಭ ಎರಡು ಆದಾಯ ತೆರಿಗೆ ಕಾಯಿದೆಯ ಸೆಕ್ಷನ್ 10 ಉಪವಿಧಾನ 10D ಅಡಿಯಲ್ಲಿ ಸಂಪೂರ್ಣವಾಗಿ ತೆರಿಗೆ ಮುಕ್ತವಾಗಿರುತ್ತವೆ. ಅಂದರೆ ನೀವು ಲಕ್ಷಾಂತರ ರೂಪಾಯಿ ಮೊತ್ತವನ್ನು ಪಡೆದರೂ ಅದಕ್ಕೆ ತೆರಿಗೆ ಕಟ್ಟಬೇಕಾಗಿಲ್ಲ. ಇದು ಬಹಳ ದೊಡ್ಡ ಲಾಭ. LIC Jeevan Anand ಯೋಜನೆಯ ಮತ್ತೊಂದು ಉಪಯುಕ್ತ ಅಂಶವೇನೆಂದರೆ, ಇದರಲ್ಲಿ ದ್ರವ್ಯತೆ, ಅಂದರೆ ಹಣಕಾಸಿನ ಅಗತ್ಯಕ್ಕೆ ತಕ್ಕಂತೆ ಹಣ ಪಡೆಯುವ ಅವಕಾಶವೂ ಇದೆ. ಜೀವನದಲ್ಲಿ ಯಾವಾಗ ಬೇಕಾದರೂ ಅನಿರೀಕ್ಷಿತ ಸಂದರ್ಭಗಳು ಬರಬಹುದು. ಆರೋಗ್ಯ ಸಮಸ್ಯೆ, ಶಿಕ್ಷಣ ವೆಚ್ಚ, ಮನೆ ಖರ್ಚು, ಜೀವನ ವೆಚ್ಚ ಎಲ್ಲವೂ ದುಬಾರಿಯಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ಕೇವಲ ಆದಾಯದ ಮೇಲೆ ಅವಲಂಬಿತವಾಗಿರುವುದು ಅಪಾಯಕಾರಿಯಾಗಿದೆ. ಆದ್ದರಿಂದ ಉಳಿತಾಯ ಮತ್ತು ವಿಮೆಯನ್ನು ಒಂದೇ ಸಮಯದಲ್ಲಿ ನಿರ್ವಹಿಸುವುದು ಅತ್ಯಗತ್ಯ. ಜೀವನ್ ಆನಂದ್ ಯೋಜನೆ ಈ ಎರಡನ್ನೂ ಒಟ್ಟಾಗಿ ಒದಗಿಸುವುದರಿಂದ ಇದು ದೀರ್ಘಾವಧಿಯ ಹಣಕಾಸು ಯೋಜನೆಗೆ ಉತ್ತಮ ಆಯ್ಕೆ. ಇದು ಕೇವಲ ಹೂಡಿಕೆ ಯೋಜನೆಯಲ್ಲ, ಇದು ಒಂದು ಶಿಸ್ತಿನ ಉಳಿತಾಯ ಅಭ್ಯಾಸ. ಪ್ರತಿ ಮಾಸ ಅಥವಾ ವರ್ಷ ನೀವು ಪ್ರೀಮಿಯಂ ಕಟ್ಟುತ್ತೀರಿ. ಇದರಿಂದಾಗಿ ನಿಮ್ಮ ಹಣಕಾಸು ಶಿಸ್ತು ಬಲಗೊಳ್ಳುತ್ತದೆ. ಅನೇಕರು ಹಣವನ್ನು ಕೈಯಲ್ಲಿ ಇಟ್ಟುಕೊಂಡರೆ ಖರ್ಚು ಮಾಡುತ್ತಾರೆ. ಆದರೆ ವಿಮಾ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ಆ ಹಣ ಸ್ವಯಂಪ್ರಜ್ಞಪ್ತವಾಗಿ ಭವಿಷ್ಯಕ್ಕಾಗಿ ಉಳಿಯುತ್ತದೆ. ಇದು ಮನೋವೈಜ್ಞಾನಿಕವಾಗಿಯೂ ಒಳ್ಳೆಯ ಪರಿಣಾಮ ಬೀರುತ್ತದೆ. ಒಟ್ಟಿನಲ್ಲಿ ಹೇಳಬೇಕಾದರೆ, LIC Jeevan Anand ಯೋಜನೆ ಒಂದು ಸಮತೋಲನದ ಹಣಕಾಸು ಸಾಧನವಾಗಿದೆ. ಇದು ಉಳಿತಾಯ, ರಕ್ಷಣೆ, ತೆರಿಗೆ ಉಳಿತಾಯ, ದ್ರವ್ಯತೆ ಮತ್ತು ದೀರ್ಘಾವಧಿಯ ಭದ್ರತೆ ಎಲ್ಲವನ್ನೂ ಒಟ್ಟಾಗಿ ಒದಗಿಸುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ತಮ್ಮ ಜೀವನದಲ್ಲಿ ಕನಿಷ್ಠ ಒಂದು ಉತ್ತಮ ವಿಮಾ ಯೋಜನೆಯನ್ನು ಹೊಂದಿರಬೇಕು. ಅದು ಕೇವಲ ತಮಗಾಗಿಯಲ್ಲ, ತಮ್ಮ ಕುಟುಂಬದ ಭವಿಷ್ಯಕ್ಕಾಗಿಯೂ ಕೂಡ. ಈ ವಿಡಿಯೋ ಮೂಲಕ ನಾವು ನೀಡಲು ಬಯಸುವ ಸಂದೇಶವೇನೆಂದರೆ, ಹಣಕಾಸು ಯೋಜನೆ ಮಾಡುವುದು ಶ್ರೀಮಂತರಿಗಾಗಿ ಮಾತ್ರವಲ್ಲ, ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಗೂ ಅಗತ್ಯ. ಸಣ್ಣ ಮೊತ್ತದಿಂದ ಆರಂಭಿಸಿ ಶಿಸ್ತಿನಿಂದ ಮುಂದುವರಿಸಿದರೆ ದೊಡ್ಡ ಫಲಿತಾಂಶವನ್ನು ಸಾಧಿಸಬಹುದು. ಜೀವನ್ ಆನಂದ್ ಯೋಜನೆ ಅಂತಹ ಒಂದು ಉತ್ತಮ ಉದಾಹರಣೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರು, ಕುಟುಂಬದವರು ಮತ್ತು ಪರಿಚಿತರೊಂದಿಗೆ ಹಂಚಿಕೊಳ್ಳಿ. ಹೆಚ್ಚಿನ ಜನರಿಗೆ ಹಣಕಾಸು ಜಾಗೃತಿ ಮೂಡಿದರೆ ಸಮಾಜದ ಒಟ್ಟಾರೆ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಮುಂದಿನ ಇಂತಹ ಉಪಯುಕ್ತ ಮಾಹಿತಿಗಾಗಿ News4Karnataka ಚಾನೆಲ್ ಜೊತೆ ಸಂಪರ್ಕದಲ್ಲಿರಿ. ಧನ್ಯವಾದಗಳು.